ಮುಖ್ಯಮಂತ್ರಿಗಳ ಅಧಿಕೃತ ಸಭೆ ಕಾರ್ಯಕ್ರಮಗಳಿಗೆ ಕಾಫಿ, ಟೀ, ತಿಂಡಿ, ಸ್ನ್ಯಾಕ್ಸು ಮತ್ತು ಉಪಹಾರಕ್ಕೆ ಅಂತ ಹೇಳಿ ಇನ್ನೂರ ಒಂದು ಕೋಟಿ ರೂಪಾಯಿ ಹಣವನ್ನು ಇವರು ಖರ್ಚು ಮಾಡಿರುವಂಥ ಲೆಕ್ಕವನ್ನು ತೋರಿಸಿದ್ದಾರೆ. ಅದರಲ್ಲಿ ಆ ಐದು ವರ್ಷಗಳ ಅವಧಿ ಅಂದರೆ ಸಾವಿರದ ಎಂಟುನೂರ ಇಪ್ಪತ್ತೈದು ದಿವಸ ಆಗುತ್ತೆ. ಆ ಸಾವಿರದ ಎಂಟುನೂರ ಇಪ್ಪತ್ತೈದು ದಿವಸದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೈದು ದಿನವೂ ಇವರು ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ, ಗಣೇಶ ಹಬ್ಬ, ರಂಜಾನು, ಬಕ್ರೀದು, ಕ್ರಿಸ್ಮಸ್ಸು ಸೇರಿದಾಗ ಎಲ್ಲ ರಜಾ ದಿನಗಳು, ಐವತ್ತೆರಡು ಭಾನುವಾರಗಳು, ಹನ್ನೆರಡು ಎ- ಎರಡನೇ ಶನಿವಾರದ ರಜಾ ದಿನಗಳು ಸೇರಿದಂಗೆ ಎಲ್ಲ ದಿನಗಳು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿಬಿಟ್ಟಿದ್ದಾರೆ ಅಂತ ಭಾವಿಸಿದ್ರು ಕೂಡ ಒಂದು ದಿನಕ್ಕೆ ಹನ್ನೊಂದು ಲಕ್ಷ ರೂಪಾಯಿ, ಅಥವಾ ನಾನು ಹೇಳ್ದಾಗೆ ವರ್ಷಕ್ಕೆ ಎಂಬತ್ತೆರಡು ದಿನ ಕಾನೂನು ರೀತಿಯ ರಜಾ ಬರುತ್ತೆ. ಆ ರೀತಿ ನಾನ್ನೂರ ಹತ್ತು ದಿನಗಳು ಐ ಐದು ವರ್ಷಗಳಿಗೆ ಆ ನಾನ್ನೂರ ಹತ್ತು ದಿನಗಳು ರಜಾ ಹಾಕಿರುವಂಥ ದಿನಗಳನ್ನು ಹೊರತುಪಡಿಸಿ ಮಾಡಿದರೆ ಒಂದು ದಿನಕ್ಕೆ ಹದಿನಾಲ್ಕು ಲಕ್ಷ ರೂಪಾಯಿಗಳು ಕೇವಲ ಕಾಫಿ, ಟೀ, ಬಿಸ್ಕೆಟು ಮತ್ತು ತಿಂಡಿಗಳ ಖರ್ಚಿಗಾಗಿ ಅಂತ ಕೊಟ್ಟಿರ್ತಕ್ಕಂಥ ಒಂದು ದಾಖಲೆಗಳನ್ನು ನಾನು ಇವತ್ತು ಬಿಡುಗಡೆ ಮಾಡಿದ್ದೀನಿ. ಒಂದು ದಿನಕ್ಕೆ ಇವರು ಸನ್ಮಾನ್ ಹೋಟೆಲ್, ನಾವು ಹೋಗ್ತೀವಿ, ನೀವು ಹೋಗ್ತೀವಿ, ಸ್ಪೆಷಲ್ ಮೀಲ್ಸು ನೂರೈವತ್ತು ರೂಪಾಯಿ ಇದೆ. ಒಂದು ದಿನಕ್ಕೆ ಮೂವತ್ತೊಂದು ದಿನಾನೂ ಇವರು ಕೆಲಸ ಮಾಡಿದ್ದಾರೆ ಅಂತಂದರೆ ಇವರು ಅತಿಥಿಗಳ ಜಾತ್ರೆ ಮಾಡಿದ್ರೆ ಅಥವಾ ಏನು ಅಂತ ಗೊತ್ತಿಲ್ಲ. ಮುನ್ನೂರ ತೊಂಬತ್ತರಿಂದ ಮುನ್ನೂರ ತೊಂಬತ್ತೈದು ಜನರಿಗೆ ನಾವು ಊಟ ಕೊಡಿಸಿದ್ದೀವಿ ಅಂತೇಳಿ ಲೆಕ್ಕ ತೋರಿಸ್ತಾರೆ. ಎಲ್ಲಿ ಪ್ರತಿನಿತ್ಯ ಮುನ್ನೂರ ತೊಂಬತ್ತೈದು ಜನ ನನ್ನ ಅತಿಥಿಗಳ ಜಾತ್ರೆ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅಂತ.